ಹೆಸರು Kiran Samuel. ನಾನು ನೂತನ ಸೆಕ್ರೆಟರಿಯಾಗಿ Rotary Club of Bidar Silver ಸ್ಟಾರ್ಗೆ ಆಯ್ಕೆ ಆಗಿದ್ದೀನಿ. ನಮ್ಮ ನಿಮ್ಮ ಮಾಧ್ಯಮದಿಂದ ನಾವು ನಿಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಕ್ಲಬ್ಗೆ ಸಾಕಷ್ಟು ರೀತಿಯಿಂದ ನೀವು ಸಪೋರ್ಟ್ ಮಾಡಿ ಮತ್ತು ನಮಗೆ ಸಾಕಷ್ಟು ಪ್ರಾಜೆಕ್ಟ್ಸ್ ಮಾಡ್ತಾ ಇದ್ದೀವಿ ಕಲ್ಯಾಣ ಕರ್ನಾಟಕದಲ್ಲಿ ಡೆವಲಪ್ಮೆಂಟ್ ಸಲುವಾಗಿ. ಯೂತ್ಗೆ ನಾವು ಭಾಳಷ್ಟು ಒಂದು ಜಾಬ್ ಫೇರ್ ಅಂತ ಮಾಡ್ತಾ ಇದ್ವಿ. ಅದರೊಳಗೆ ತಾವು ಎಲ್ಲ ಬಂದು ಭಾಗಿಯಾಗಿ ಇದು ಜ ಸಾಕಷ್ಟು ಯೂತ್ಸ್ ಇದು ನೋಡ್ತೀರಿ ನ್ಯೂಸ್ ಉತ್ತರ ಕರ್ನಾಟಕ ನೀವೆಲ್ಲವನ್ನು ನೋಡ್ತಾ ಇದ್ದೀರಿ, ನೀವೆಲ್ಲ ಮೆಸೇಜಸ್ ಎಲ್ಲ ಫಾಲೋ ಮಾಡ್ತಾ ಇದ್ರಿ, ನಮ್ಮದೆಲ್ಲ ಟ್ರೈಲ್ ಎಲ್ಲ ಫಾಲೋ ಮಾಡ್ತಾ ಇದ್ರಿ. ತಾವು ಬಂದು ಆ ಜಾಬ್ ಫೇರನ್ನು ತುಂಬ ಉಪಯೋಗ ಬಳಸ್ಕೊಳ್ರಿ. ಮತ್ತು ಏನಪ್ಪ ಅಂದರೆ, ನಮ್ಮ ಹತ್ರ ಒಂದು ಕಾಮಧೇನು ಪ್ರಾಜೆಕ್ಟ್ ಅಂತ ಇವಾಗ ಆರ್ ಐ ಡೈರೆಕ್ಟರ್ ಇವಾಗ ಅನೌನ್ಸ್ ಮಾಡಿದ್ದಾರೆ. ಏನಂತಂದರೆ, ಅದರಲ್ಲಿ ಒಂದು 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 ಕಾವನ್ನು ಅವ್ರು ಡೊನೇಟ್ ಮಾಡ್ತಾರೆ. ಆ ಕಾವಿಂದ ಯಾರಾದರೂ ಬಡ ಜನ ಇದ್ದರೆ ಅವ್ರಿಗೆ ಅವ್ರ ಫ್ಯಾಮ್ಲಿ ನಡೆಯುತ್ತೆ. ಮತ್ತು ಅದಾದಮೇಲೆ ಅದರಿಂದ ಮಿಲ್ಕ್ ಎಲ್ಲ ನಮ್ಮದು ಕೆ ಎಮ್ ಎಫ್ ಫೆಡ್ರೇಷನ್ಗೆ ಹೋಗುತ್ತೆ. ಅಂದ ಅಲ್ಲಿಂದಲೇ ಅವರಿಗೆಲ್ಲ ಬಿಸ್ನೆಸ್ ಡೆವಲಪ್ಮೆಂಟ್ ಥರ ಪ್ರಾಜೆಕ್ಟ್ ಮಾಡ್ತಾ ಇದ್ವಿ. ಸೊ ಇನ್ನೂ ಸುಮಾರು ಪ್ರಾಜೆಕ್ಟ್ಸ್ ಇದ್ದಾವೆ. ತಾವೆಲ್ಲ ಬಂದು ನಮ್ಮ ನಮಗೆ ನಮ್ಮ ಕ್ಲಬ್ದು ಫೇಸ್ ಫೇಸ್ಬುಕ್ ಮತ್ತು Instagram ಲ್ಲಿ ಪೇಜ್ ಇದೆ, ತಾವು ಬಂದು ಫಾಲೋ ಮಾಡಿ, ತಮಗೆ ನಮಗೆ ರೀಚ್ ಔಟ್ ಆಗಿ ನಿಮ್ಗೆ ಎಲ್ಲ ತರೀಕೆ ಎಲ್ಲ ರೀತಿಯಿಂದ ನಾವು ಹೆಲ್ಪ್ ಮಾಡೋಕ್ಕೆ ರೆಡಿ ಇದ್ದೀವಿ. Thank you so much.